ನಮಸ್ಕಾರ, ನಾನು ನಿಮ್ಮ Chinthu sullia. ನಮ್ಮ ಚಿಂತು ಟೆಂತ್ ಆದ ಕಾರಣ ಸದ್ಯಕ್ಕೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ನಾನು ಅದೊಂದು ಚಿಕ್ಕ ಪ್ರಯತ್ನ ಅಷ್ಟೇ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓ, ಇವನು ಯಾಕೆ ಬಟ್ಟೆ ಎಲ್ಲ ಮಡಚಿ ಪ್ಯಾಕ್ ಮಾಡ್ತಿದ್ದಾನೆ ಅಂದ್ಕೊಂಡ್ರ? ಇವರ ಸ್ಕೂಲಿಂದ ನಾಲ್ಕು ದಿವಸ ಟೂರನ್ನು ಹಾಕಿಕೊಂಡಿದ್ದಾರೆ. ಹಾಗೆ ಇವನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾನೆ. ಬಟ್ಟೆಲ್ಲ ಪ್ಯಾಕ್ ಆದ ಕೂಡಲೇ ನನಗೆ ಇನ್ನೊಂದು ಜೊತೆ ಡ್ರೆಸ್ ಬೇಕು ಅಂತೇಳಿದ. ಹಾಗೆ ಪೇಟೆಗೆ ಹೋಗಿ ಒಂದು ಜೊತೆ ಡ್ರೆಸ್ ಕೂಡ ಪರ್ಚೇಸ್ ಮಾಡಿಕೊಂಡ. ಪರ್ಚೇಸ್ ಮಾಡಿಕೊಂಡು ಅಲ್ಲೇ ಒಂದು ಎರಡು ಸ್ಟೈಲ್ ಸ್ಟೈಲಾಗಿ ಫೋಟೋ ಕೂಡ ಹೊಡ್ಕೊಂಡ. ಫೋಟೋ ಹೊಡ್ಕೊಂಡು ಇನ್ನೊಂದು ವಾಚ್ ಬ್ಯಾಟ್ರಿ ಹಾಕ್ಲಿಕ್ಕೆ ಕೊಟ್ಟಿದ್ದ. ಆ ವಾಚ್ ಕೂಡ ತೆಕ್ಕೊಂಡು ಮನೆ ಕಡೆ ಹೊರಟು ಬಂದೆವು. ಅಂತೂ ಇಂತೂ ಹೇಗೋ ಮಾರನೇ ದಿನ ಬೆಳಿಗ್ಗೆ ಆಯಿತು. ಲಗೇಜ್ ಹಿಡ್ಕೊಂಡು ಹೊರಟೇ ಬಿಟ್ಟ. ನಾನು ಕೂಡ ಅವನ ಸೇವಕನ ಹಾಗೆ ಅವನ ಹಿಂದೆಯಿಂದ ಹೊರಟೆ ಹೋಗಿ ಅವನನ್ನು ಸ್ಕೂಲಿಗೆ ಬಿಟ್ಟು ಬರುವ ಅಂತ. ಸ್ಕೂಲಿಗೆ ಮುಟ್ಟಿದ್ದೇ ಮುಟ್ಟಿದ್ದು ಬಸ್ ಕೂಡ ಬಂತು. ಮಕ್ಕಳ ಖುಷಿಯೋ ಖುಷಿ, ಬೊಬ್ಬೆನೇ ಬೊಬ್ಬೆ. ಒಬ್ಬೊಬ್ಬರು ಎರಡೆರಡು ಲಗೇಜ್ ಹಿಡ್ಕೊಂಡು ಹೊರಟದ್ದೇ ಹೊರಟದ್ದು. ಬಸ್ ಬಂದು ನಿಂತ ಕೂಡಲೇ ಮಕ್ಕಳೆಲ್ಲರೂ ಬಸ್ ಹತ್ತಿಕೊಂಡ್ರು. ನಾವಿನ್ನು ಪೇರೆಂಟ್ಸ್ಗಳು ಯಾಕೆ ಕಮ್ಮಿ ಅಂತ ಹೇಳಿಕೊಂಡು ನಾವು ಕೂಡ ಬಸ್ನೊಳಗೆ ಒಂದು ರೌಂಡ್ ನೋಡ್ಕೊಂಡು ಬರುವ ಅಂತೇಳಿ ಬಸ್ ಹತ್ತಿದೆವು. ಬಸ್ ಹತ್ತಿ ನೋಡಿದರೆ ರಾಜಕಾರಣಿಗಳೇ ಹೇಗೆ ಸೀಟಿಗೋಸ್ಕರ ಕಸರತ್ತು ಮಾಡ್ತಾರೋ ಅದೇ ಥರ ನಮ್ಮ ಮಕ್ಕಳು ಕೂಡ ಸೀಟಿಗೋಸ್ಕರ ಕಸರತ್ತು ಮಾಡ್ಕೊಂಡಿದ್ರು. ಎಲ್ಲ ಮೇಡಮ್ನವರು ಕೂಡ ಟಾಟಾ ಎಲ್ಲ ಮಾಡಿಕೊಂಡು ಖುಷಿ ಖುಷಿಯಾಗಿ ಬಸ್ ಕಡೆ ಹೊರಟರು. ಈ ಮೇಡಮ್ ಒಬ್ಬರು ತಮಾಷೆಗೆ ಕೂಗಬೇಡಿ ಕೂಗಬೇಡಿ ಅಂದ್ಕೊಂಡು ಟಾಟಾ ಮಾಡಿಕೊಂಡು ಹೊರಟರು. ಇನ್ನು ಕ್ರಮದಂತೆ ಬಸ್ಸಿಗೊಂದು ತೆಂಗಿನಕಾಯಿ ಎಲ್ಲ ಹೊಡೆದು ಹೆಚ್ ಎಮ್ ಎಲ್ಲ ಟಾಟಾ ಎಲ್ಲ ಮಾಡಿ ಖುಷಿ ಖುಷಿಯಾಗಿ ಹೊರಟೇ ಬಿಟ್ರು. ಇನ್ನು ಬಸ್ಸಿಗೆ ಹತ್ತಿದ ನಂತರ ಅಂತೂ ಕೇಳಬೇಕಾ, ಊರ್ಮಿಳ ಓ ಊರ್ಮಿಳ ಅಂತೆ ಸಾಂಗ್ ಹಾಕೊಂಡು ಡ್ಯಾನ್ಸೇ ಡ್ಯಾನ್ಸ್ ಅಂತೆ. ಅದಾದ ನಂತರ ಮಾರನೇ ದಿನ ಜೀಪಲ್ಲಿ ಟ್ರೆಕ್ಕಿಂಗು ಟ್ರೆಕ್ಕಿಂಗ್ ಅಂತೆ. ನನಗೆ ನೋಡಿದರೆ ಮನೆಯಲ್ಲಿ ನನ್ನ ಮಗ ಚಿಂತದ್ದು ಚಿಂತೆಯೋ ಚಿಂತೆ. ಯಾಕೆಂತೇಳಿದರೆ ಇವನಿಗೆ ಹೊರಗೆ ಹೋದರೆ ಆಗೋದಿಲ್ಲ, ಕಫ ಸ್ಟಾರ್ಟ್ ಆಗ್ತದೆ, ಕೆಮ್ಮು ಸ್ಟಾರ್ಟ್ ಆಗ್ತದೆ, ಜ್ವರ ಸ್ಟಾರ್ಟ್ ಆಗ್ತದೆ ಅಂತ. ಇವನು ನೋಡಿದರೆ ಬಂಡೆಕಲ್ಲು ಒಳಗಿಂದ ಒನಕೆ ಓಬವ್ವನಾಗೆ ನುಸುಳಿಕೊಂಡು ನುಸುಳಿಕೊಂಡು ಬರ್ತಿದ್ದಾನೆ. ಇದನ್ನು ನೋಡಿ ನಗಬೇಕೋ ಅಳಬೇಕೋ ಒಂದು ಗೊತ್ತಾಗ್ತಿಲ್ಲ. ಅಂತೂ ಇಂತೂ ಒಂದು ನಾಲ್ಕು ದಿನ ಬಿಟ್ಟು ಮನೆಗೆ ಬಂದೇ ಬಿಟ್ಟ. ಮನೆ ಬಂದು ನೋಡಿದ್ರಂತೂ ಮುಖ ಅಂತೂ ಒಂದು ವಾರ ಸ್ನಾನ ಮಾಡದ ಮುಖದಾಗೆ ಉಂಟು. ವಾಯ್ಸ್ ಅಂತೂ ಈಗ ತಾನೇ ಮರಿ ಹಾಕಿದ ನಾಯಿ ಮರಿಯ ಸೌಂಡಾಗೆ ಕುಯ್ ಕುಯ್ ಅಂತ ಉಂಟು. ಒಂದು ಸ್ವಲ್ಪನೂ ಗಂಟ್ಲಿಂದ ಸೌಂಡು ಹೊರಗೆ ಬರ್ತಾ ಇಲ್ಲ. ಮನೆಗೆ ಬಂದ ಕೂಡಲೇ ನನಕ್ಕಿಂತ ಜಾಸ್ತಿ ನನ್ನ ಮಗಳೇ ಚೆಕ್ ಮಾಡ್ತಿದ್ದಾಳೆ ಬ್ಯಾಗನ್ನೆಲ್ಲ. ಯಾಕೆಂತ ಹೇಳಿದರೆ ಏನು ತಿನ್ನಲಿಕ್ಕೆ ತಂದಿದ್ಯಾ ಅಂತ ಚೆಕ್ ಮಾಡ್ತಾ ಇದ್ದಾಳೆ. ಮನೆಗೆ ಬಂದ ಕೂಡಲೇ ಒಂದು ಸ್ವಲ್ಪ ತಿನ್ನಲಿಕ್ಕೆ ಕೊಡೋದ್ರ ಅಂತ ಅವನನ್ನು ಬಿಡುವುದೇ ಇಲ್ಲ. ಅದಂತೂ ಗೊತ್ತಿತ್ತು, ಅದಕ್ಕೋಸ್ಕರ ಒಂದು ಪ್ಯಾಕೆಟ್ ಚಾಕ್ಲೇಟ್ ಹಿಡ್ಕೊಂಡು ಬಂದ್ಯಾನೆ. ಹೋಗುವಾಗ ದೊಡ್ಡದಾಗಿ ರೈಲ್ ಬಿಟ್ಟು ಹೋಗಿದ್ದ. ಅಮ್ಮ ನಿಂಗೆ ಏನಾದರೂ ನಾನು ಗಿಫ್ಟ್ ತಂದು ಕೊಡ್ತೇನೆ, ಗಿಫ್ಟ್ ತಂದು ಕೊಡ್ತೇನೆ ಅಂತ. ನೋಡಿದರೆ ರಾಶಿ ರಾಶಿ ಬಟ್ಟೆಯನ್ನು ನೋಡಿ ನನಗೆ ತೊಳಿಲಿಕ್ಕೆ ಗಿಫ್ಟಾಗಿ ಕೊಟ್ಟಿದ್ದಾನೆ. ಅದಾಗಿ ಎರಡೇ ದಿವಸಕ್ಕೆ ನಮ್ಮೂರಿನ ಸಂಭ್ರಮದ ಜಾತ್ರೆ. ನಮ್ಮೂರಿನ ಜಾತ್ರೆ ಆಗುವಾಗ ಹೋಗದಿರ್ಲಿಕ್ಕಾಗ್ತದ? ಹೋಗಿ ಆಯಿತು. ಅಲ್ಲಿ ಐಸ್ ಕ್ರೀಮ್ ಆಚೆದೀಚೆದು ಬೇಕಾದ್ದು ಬೇಡದೆಲ್ಲ ತಿಂದು ಜಾತ್ರೆ ಕೂಡ ಮುಗಿಸ್ಕೊಂಡಾಯಿತು. ಅದಾಗಿ ಎರಡೇ ದಿವಸಕ್ಕೆ ಹೋದದ್ದು ಸೀದಾ ಪುತ್ತೂರಿನ ಚೇತನ ಹಾಸ್ಪಿಟಲಿಗೆ. ಅಂತೂ ಇಂತೂ ಕಫಕ್ಕೆ, ಜ್ವರಕ್ಕೆ, ಶೀತಕ್ಕೆ ಅಂತೇಳಿ ಒಂದು ಸಾವಿರ ಹಾಸ್ಪಿಟಲ್ ಪಾಲಾಯಿತು. ಆ ಮದ್ದಲ್ಲೂ ಕಡಿಮೆ ಆಗದೆ ಒಂದು ವಾರ ಬಿಟ್ಟು ಹಾಸ್ಪಿಟಲಲ್ಲೇ ಅಡ್ಮಿಟ್ ಆಗಿ ಆಯಿತು.
ಈಗ ನೋಡಿದರೆ ನನ್ನ ಮಗ ಈ ಪರಿಸ್ಥಿತಿಯಲ್ಲಿ ಇದ್ದಾನೆ. ಮೂಗಲ್ಲೊಂದು ಕೈಯಲ್ಲೊಂದು ಸಿಕ್ಕಿಸಿಕೊಂಡು ನರ್ಸ್ನವರು ಬಂದು ಇಂಜೆಕ್ಷನ್ ಕೂತಿದ್ದೇ ಕೂತಿದ್ದು, ಟ್ಯಾಬ್ಲೆಟ್ ಕೊಟ್ಟದ್ದೇ ಕೊಟ್ಟದ್ದು. ಯಪ್ಪ ದೇವ, ನನ್ನ ಮಗ ಒಂದು ಸಲ ಟೂರ್ ಹೋಗಿ ಬಂದೇ ಈ ಪರಿಸ್ಥಿತಿಯಲ್ಲಿ ಇದ್ದಾನೆ. ಇನ್ನು ಚಿಂತು ಏನಾದರೂ ಡಾಕ್ಟ್ರು ಬ್ರೋನಾಗಿ ಏನಾದರೂ, ಯಪ್ಪ ಕನಸಿನ ಮಾತು. ಇನ್ನು ಯಾರು ಕೂಡ ಚಿಂತುಗೆ ಏನಾಯಿತು ಚಿಂತುಗೆ ಏನಾಯಿತು ಅಂತ ಕಮೆಂಟ್ ಹಾಕಬೇಡಿ. ಯಾಕೆ ಅಂತ ಹೇಳಿದರೆ ಅವನಿಗೆ ಡಿಸ್ಚಾರ್ಜ್ ಆಗಿ ಬಂದು ಆರಾಮವಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದಂತೆ, ಹಾಗೆಯೇ ಮಕ್ಕಳ ಬಗೆಗಿನ ತಾಯಿಯ ಕಾಳಜಿ ಯಾವತ್ತೂ ಸುಳ್ಳಾಗದು.